ಎಲ್ರಿಗೂ ನಮಸ್ತೆ. ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತೇಳಿ ತಿಳಿಸ್ತಾ ಇವತ್ತಿನ ಒಂದು ವಿಶೇಷನ ತಿಳಿಸ್ತಾ ಹೋಗ್ತೀನಿ. ದೀಪಾವಳಿ ದಿನದಂದು ದೀಪವನ್ನು ಏಕೆ ಬೆಳಗಿಸ್ಬೇಕು? ಸೊ ಹಾಗೆಯೇ ದೀಪವನ್ನು ಎಷ್ಟು ಸಂಖ್ಯೆಗಳಲ್ಲಿ ನಾವು ಮನೆಯಲ್ಲಿ ದೀಪವನ್ನು ಬೆಳಗಿಸಿದ್ರೆ ತುಂಬ ಒಳ್ಳೆಯದು. ಇವತ್ತಿನ ವಿಶೇಷ ದೀಪಾವಳಿ ದಿನ ಏಕೆ ಮಾಡ್ತಾರೆ, ಸೊ ಅದ್ರ ಬಗ್ಗೆ ಇವತ್ತಿನ ಕಂಪ್ಲೀಟಾಗಿ ಡೀಟೇಲಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ದೀಪಾವಳಿ ದಿನ ಎಷ್ಟು ದೀಪ ಬೆಳಗಿಸ್ಬೇಕು? ಸೊ 5, 7, 9 ಅಥವಾ 11, ಹೀಗೆ ಬೆಸ ಸಂಖ್ಯೆಗಳಲ್ಲಿ ದೀಪವನ್ನು ಬೆಳಗಿಸಿದ್ರೆ ತುಂಬಾನೇ ಒಳ್ಳೆಯದು. ದೀಪಾವಳಿಯು ದೀಪಗಳ ಹಬ್ಬ ಅಂತಲೇ ಹೆಸರುವಾಸಿ ಕೂಡ ಆಗಿದೆ. ಶಾಸ್ತ್ರಗಳ ಪ್ರಕಾರ ಮುಖ್ಯ 5 ದೀಪಗಳಲ್ಲಿ ಬೆಳಗಿಸುವುದು ಕಡ್ಡಾಯವಾಗಿದೆ. ಬೆಸ ಸಂಖ್ಯೆಗಳಲ್ಲಿ ನಿಮಗೆ ಬೇಕಾದಷ್ಟು ದೀಪಗಳನ್ನು ಇವತ್ತಿನ ದಿನ, ಸೊ ದೀಪಾವಳಿ ಹಬ್ಬದ ದಿನ ಬೆಳಗಿಸಿದ್ರೆ ತುಂಬಾನೇ ಒಳ್ಳೆಯದು ಅಂತಲೇ ಹೇಳ್ಬೋದು. ತ್ರಯೋದಶಿ ದಿನ ಶನಿವಾರದಂದು ಧನತ್ರಯೋದಶಿ ದಿನ ಬಂದಿದೆ. ಈ ದಿನ ಮನೆಗೆ ಯಾವ ವಸ್ತುಗಳನ್ನು ಖರೀದಿ ಮಾಡಿ ತಂದರೆ ವರ್ಷ ಪೂರ್ತಿ ಧನಲಾಭ, ಅದೃಷ್ಟ ನಿಮ್ಮದಾಗುತ್ತೆ. ಈ ದಿನ ಪೂಜೆಗೆ ಹಾಗೂ ಮನೆಗೆ ಚಿನ್ನ ತರಲು, ಶುಭ ತರಲು ಸಮಯ ಏನು? ಸೊ ಚಿನ್ನ ತರಲಾಗದಿದ್ದವರು ಸೊ ಯಾವ ವಸ್ತು ಮನೆಗೆ ತರಬೇಕು? ಯಮದೀಪವನ್ನು ಈ ದಿನ ಸಂಜೆ ಹೇಗೆ ಬೆಳೆಸಬೇಕು? ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ. ಈ ವರ್ಷ ಧನತ್ರಯೋದಶಿ ಅಕ್ಟೋಬರ್ 18 ಶನಿವಾರ ಮಧ್ಯಾಹ್ನ 12:18 ನಿಮಿಷಕ್ಕೆ ಪ್ರಾರಂಭವಾಗಿ ಭಾನುವಾರ ಮಧ್ಯಾಹ್ನ 1:51 ನಿಮಿಷದವರೆಗೆ ಇರುತ್ತೆ. ಈ ದಿನ ದೀಪಾವಳಿಯ ಮೊದಲ ದಿನ ದೇವರ ಪೂಜೆಗೆ, ಮಹಾಲಕ್ಷ್ಮೀ ದೇವಿಯು ಪೂಜೆಗೆ ಶುಭ ಸಮಯ ಯಾವುದೆಂದರೆ ಸೊ ಸಂಖ್ಯೆ ಸಂಜೆ 6:11 ನಿಮಿಷದಿಂದ ರಾತ್ರಿ 8:41 ನಿಮಿಷ ಆಗಿರುತ್ತೆ. ಈ ಸಮಯ ಬಿಟ್ಟರೆ ರಾತ್ರಿ 7:30ಯಿಂದ ರಾತ್ರಿ 9:20 ನಿಮಿಷದ ಒಳಗೆ ಪೂಜೆ ಮಾಡಿಕೊಳ್ಬೋದು. ಧನತ್ರಯೋದಶಿ ದಿನ ಮನೆಗೆ ನೂತನ ವಾಹನ, ಮನೆಗೆ ಬೇಕಾದ ಫ್ರಿಜ್ಜು, TV, ಬೆಲೆ ಬಾಳುವ ವಸ್ತುಗಳನ್ನು, ಚಿನ್ನ ಬೆಳ್ಳಿಯನ್ನು ತರಲು ಶುಭ ಸಮಯ ಬಂದು ಶನಿವಾರ ಮಧ್ಯಾಹ್ನ 12:01 ನಿಮಿಷದಿಂದ 12:48 ನಿಮಿಷ ಅಂತಲೇ ಹೇಳ್ಬೋದು. ಮಧ್ಯಾಹ್ನ 1:51 ನಿಮಿಷ, ಸೊ 3:18 ನಿಮಿಷ ಈ ಸಮಯ ಬಿಟ್ಟರೆ ಸಂಜೆ 6:11 ನಿಮಿಷ, ರಾತ್ರಿ 8:41 ವಿಶೇಷ ಸಮಯದಲ್ಲಿ ನೀವು ಚಿನ್ನ, ಬೆಳ್ಳಿ ಅಥವಾ ಇತರೆ ವಸ್ತುಗಳನ್ನು ಮನೆಗೆ ಖರೀದಿ ಮಾಡಿ ತರ್ಬೋದು. ವಿಷ್ಣುವಿನ ಅವತಾರವಾದ ಶ್ರೀ ಧನ್ವಂತರಿ ದೇವರು ಈ ದಿನ ಜನಿಸಿದ ಕಾರಣ ತಪ್ಪದೆ ಧನ್ವಂತರಿ ದೇವಿಯನ್ನು ಶನಿವಾರ ಧನತ್ರಯೋದಶಿ ದಿನದಂದು ಪೂಜಿಸಬೇಕು. ಮನೆಯಲ್ಲಿ ಧನ್ವಂತರಿ ದೇವರ ಫೋಟೋ ಇಲ್ಲವೆಂದರೆ ಮನಸ್ಸಿನಲ್ಲಿ ವಿಷ್ಣು ಹಾಗೂ ಧನ್ವಂತರಿಯನ್ನು ನೆನೆದು ನಿಮ್ಮ ಮನೆಯವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಸಿಗಲೆಂದು ಬೇಡ್ಕೊಳ್ಳಿ. ದೀಪಾವಳಿಯ ಮೊದಲ ದಿನವಾದ ಧನತ್ರಯೋದಶಿ ದಿನದಂದು ಯಾರಿಗೂ ಸಾಲವನ್ನು ನೀಡಬಾರ್ದು. ನೀವು ಕೂಡ ಸಾಲ ಮಾಡಿಕೊಳ್ಬಾರ್ದು. ನೀವು ಸಾಲ ಮಾಡಿ ತೀರಿಸಲು ತುಂಬ ಕಷ್ಟವಾಗುತ್ತದೆ. ಈ ದಿನ ಮಹಾಲಕ್ಷ್ಮಿಯು ಭೂಲೋಕಕ್ಕೆ ಬಂದಿರುತ್ತಾಳೆ. ಹಾಗಾಗಿ ಮನೆಯಲ್ಲಿ ಅದೃಷ್ಟವು ದೀಪಗಳನ್ನು ಬೆಳಗಿಸಿ, ಆದಷ್ಟು ದೀಪಗಳನ್ನು ಬೆಳಗಿಸಿ ಮನೆಯ ಮನಸ್ಸುಗಳನ್ನು ಶಾಂತವಾಗಿಟ್ಟುಕೊಂಡು ಮನೆಗೆ ಲಕ್ಷ್ಮೀ ದೇವಿಯನ್ನು ಸ್ವಾಗತಿಸಿ. ಚಿನ್ನ ಬೆಳ್ಳಿ ಖರೀದಿ ಮಾಡಲು ಈ ದಿನ ಎಲ್ಲರಿಗೂ ಸಾಧ್ಯವಾಗೋದಿಲ್ಲ. ಅದರ ಬದಲಾಗಿ ಚಿನ್ನಕ್ಕೆ ಸಮವಾದ ಬಾರ್ಲಿ ಅಕ್ಕಿಯನ್ನು ಮರೆಯದೆ ಈ ದಿನ ಮನೆಗೆ ತನ್ನಿ. ನಿಮ್ಮ ಕೈ ಮುಷ್ಟಿಯಷ್ಟು ಬಾರ್ಲಿ ಅಕ್ಕಿಯನ್ನು ಈ ದಿನ ಮನೆಗೆ ತಂದರೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯು ನಿಮ್ಮ ಜೊತೆಗೆ ಮನೆಗೆ ಬಂದು ಅರಸುತ್ತಾಳೆ. ಬಾರ್ಲಿಯನ್ನು ಅನೇಕ ಪುರಾಣಗಳಲ್ಲಿ ಕನಕ ಎಂದು ಕರೆಯಲಾಗುತ್ತದೆ. ಕನಕ ಎಂದರೆ ಚಿನ್ನ ಅಥವಾ ಸ್ವರ್ಣ ಎಂದರ್ಥ. ಬಾರ್ಲಿಯನ್ನು ಮನೆಗೆ ತಂದು ಲಕ್ಷ್ಮೀ ದೇವಿಯ ಮುಂದಿಟ್ಟು ನಂತರ ಬಾರ್ಲಿಯನ್ನು ಬಳಸಿ. ಬಂಗಾರ ಮನೆಗೆ ತಂದಷ್ಟೇ ಫಲ ಬಾರ್ಲಿಯಿಂದ ಪ್ರಾಪ್ತಿಯಾಗುತ್ತೆ. ಧನತ್ರಯೋದಶಿ ದಿನದಂದು ಮನೆಗೆ ದೇವರ ವಿಗ್ರಹ, ದೇವರ ಸಾಮಗ್ರಿಗಳನ್ನು ಮರೆಯದೇ ತನ್ನಿ. ದೇವರ ಕೋಣೆಯಲ್ಲಿ ಹಳೆಯ ಫೋಟೋಗಳನ್ನು, ಮೂರ್ತಿಗಳನ್ನು ಬದಲಾಯಿಸಲು ಸೂಚಿಸುತ್ತಿದ್ದರೆ ಧನತ್ರಯೋದಶಿ ಸೂಕ್ತ ಸಮಯ ಎಂದು ಹೇಳ್ಬೋದು. ಈ ದಿನ ನೀವು ಹಿತ್ತಾಳೆ, ಬೆಳ್ಳಿ, ಅಮೃತಶಿಲೆ ಹಾಗೂ ಮರದಿಂದ ಮಾಡಿದ ಪ್ರತಿಮೆಗಳನ್ನು ಖರೀದಿಸಬಹುದು. ಖರೀದಿಸಿದ ನಂತರ ಮೊದಲು ಆರತಿಯನ್ನು ಮಾಡಬೇಕು ಮತ್ತು ನಂತರ ಅವುಗಳನ್ನು ನಿಮ್ಮ ಪೂಜಾ ಸ್ಥಳಗಳಲ್ಲಿ ಇಡ್ಬೋದು. ಈ ದಿನದಂದು ನಿಮ್ಮ ಇಷ್ಟ ದೇವರ ಮನೆ ದೇವರ ವಿಗ್ರಹ ಅಥವಾ ಫೋಟೋ ಮನೆಗೆ ತರಬಹುದು. ಈ ದಿನ ಮನೆ ಸದಸ್ಯರಿಗೆ ನೂತನ ವಸ್ತ್ರ ಕೊಡಿಸಿ. ನೀವು ಕೂಡ ಹೊಸ ವಸ್ತ್ರದ ಖರೀದಿ ಮಾಡಲು ಅತ್ಯಂತ ಶುಭ ದಿನ. ಇನ್ನೇನು ದೀಪಾವಳಿ ಹಬ್ಬ ಇದೆ ಅಲ್ವಾ? ಸೊ ಹಬ್ಬದ ಸಲುವಾಗಿ ಈ ದಿನ ಬಟ್ಟೆಗಳನ್ನು ಖರೀದಿ ಮಾಡ್ಬೋದು. ಯಾರಿಗಾದರೂ ಈ ದಿನ ಬಟ್ಟೆ ದಾನ ಅಂದರೆ ವಸ್ತ್ರದಾನ ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ, ಹಣದ ಸಮಸ್ಯೆಗಳೆಲ್ಲ ದೂರ ಆಗುತ್ತದೆ. ಸೊ ಧನತ್ರಯೋದಶಿ ದಿನದಂದು ಮನೆಗೆ ಲಕ್ಷ್ಮೀ ಸ್ವರೂಪವಾಗಿ ಪೊರಕೆಯನ್ನು ತನ್ನಿ. ಇದರಿಂದ ಮಹಾಲಕ್ಷ್ಮಿ ಅನುಗ್ರಹ ಸದಾ ನಿಮ್ಮ ಮನೆ ಮೇಲಿರುತ್ತೆ. ಮುಂದಿನ ದೀಪಾವಳಿಗೆ ಸೊ ಹಣದ ಕೊರತೆ ನಿಮ್ಮ ಮನೆಗೆ ಬರೋದಿಲ್ಲ. ಪೊರಕೆಯನ್ನು ಮಹಾಲಕ್ಷ್ಮಿ ದೇವಿಯ ಸ್ವರೂಪವಾಗಿ ನೋಡಲಾಗುತ್ತದೆ. ಸೊ ಧನತ್ರಯೋದಶಿ ದಿನದಂದು ಮಣ್ಣಿನ ದೀಪಗಳನ್ನು ಮರೆಯದೆ ತನ್ನಿ. ದೀಪಗಳನ್ನು ಮಹಾಲಕ್ಷ್ಮಿ ದೇವಿ ಸ್ವರೂಪ. ಈ ದಿನ ಮನೆಗೆ ಮಣ್ಣಿನ ದೀಪ ತಂದು ಆ ದೀಪಗಳಿಗೆ ಮೊದಲು ಪೂಜೆ ಮಾಡಿ ನಂತರ ಉಳಿದ ದೇವರುಗಳಿಗೆ ಪೂಜಿಸಿ. ಇದರಿಂದ ಸಾಕ್ಷಾತ್ ಲಕ್ಷ್ಮೀ ದೇವಿಯ ವಿಗ್ರಹ ನಿಮಗೆ ಉಂಟಾಗಿ ಸಂಪತ್ತು ಹೆಚ್ಚಿಸುತ್ತದೆ. ಈ ದಿನ ಮನೆ ಆವರಣದಲ್ಲಿ ಬೆಳೆಸಲು ಚಿಕ್ಕ ಚಿಕ್ಕ ಸಸಿಗಳನ್ನು ತಂದರೂ ತುಂಬ ಒಳ್ಳೆಯದು. ಮನೆ ಮುಂದೆ ಹಾಕಲು ಹೂವಿನ ಗಿಡ, ಶೋ ಗಿಡಗಳನ್ನು ತಂದು ನೆಟ್ಟು ಪೋಷಿಸುತ್ತಾ ಬನ್ನಿ. ಸೊ ಧನತ್ರಯೋದಶಿ ದಿನದಂದು ಮನೆಗೆ ಅಡುಗೆಗೆ ಬೇಕಾದ ಪಾತ್ರೆಗಳನ್ನು ಮರೆಯದೆ ತನ್ನಿ. ಮನೆಗೆ ಬೇಕಾದ ಪಾತ್ರೆಗಳನ್ನು ತಂದ ಮೇಲೆ ದೇವರ ಕೋಣೆಯಲ್ಲಿ ಸ್ವಲ್ಪ ಕಾಲ ಇಡಬೇಕು. ಖಾಲಿ ಪಾತ್ರೆ ಇಡದೆ ಅದಕ್ಕೆ ಅಕ್ಕಿ ಬೇಳೆ ತುಂಬಿಸಿ ಇಡಿ, ಅಥವಾ ಆ ಪಾತ್ರೆಯಲ್ಲಿ ದೇವರ ಪ್ರಸಾದ ಮಾಡಿ ನಂತರ ಆ ಪಾತ್ರೆಗಳನ್ನು ಬಳಸಿ. ಗಾಜಿನ ಪಾತ್ರೆಗಳನ್ನು ಈ ದಿನ ಖರೀದಿ ಮಾಡಬೇಡಿ. ಸೊ ಧನತ್ರಯೋದಶಿ ದಿನದಂದು ಹೆಚ್ಚು ಬಂಗಾರ ಖರೀದಿಸಲು ಸಾಧ್ಯವಾಗದಿದ್ದರೆ ಚಿಕ್ಕ ಮೂಗ್ಬಟ್ಟು, ಅದರ ಜೊತೆಗೆ ಒಂದು ಚಿಕ್ಕ ಬೆಳ್ಳಿ ಉಂಗುರ ಮನೆಗೆ ತರಬಹುದು. ಸೊ ಧನತ್ರಯೋದಶಿ ದಿನದಂದು ಮನೆಗೆ ಹಿತ್ತಾಳೆ ತಾಮ್ರದ ವಸ್ತುಗಳನ್ನು ಕೂಡ ತರಬಹುದು. ದೇವರ ಮನೆಗೆ ಬೇಕಾದ ದೀಪಗಳು, ಚೊಂಬುಗಳು ಸೊ ಈ ದಿನ ಖರೀದಿ ಮಾಡ್ಬೋದು. ಧನತ್ರಯೋದಶಿ ದಿನದಂದು ಮಂಗಳಕರ ವಸ್ತುಗಳನ್ನು ಮನೆಗೆ ಖರೀದಿ ಮಾಡಿ ತನ್ನಿ. ಹೂವು, ಬಳೆ, ಅರಿಶಿನ, ಕುಂಕುಮ, ಸೀರೆ, ಕವಡೆ, ಶಂಖ, ಹೀಗೆ ವಿಶೇಷ ಲಕ್ಷ್ಮೀ ಪ್ರಿಯ ವಸ್ತುಗಳನ್ನು ಮನೆಗೆ ಖರೀದಿ ಮಾಡಿ ತರಬಹುದು. ಈ ದಿನ ಮಾಡುವ ದಾನಗಳಿಂದ ಅನೇಕ ರೀತಿಯ ಲಾಭಗಳನ್ನು, ಪುಣ್ಯ ಫಲವನ್ನು ನೀವು ಹೊಂದಬಹುದು. ಈ ದಿನ ಅನ್ನದಾನ, ಜಲದಾನ, ವಸ್ತ್ರದಾನ, ಕಾಣಿಕೆ ಸಮೇತ ಮಾಡಿ ಇದರಿಂದ ಸಂಪತ್ತು ಹೆಚ್ಚಿಸುತ್ತದೆ. ಮಹಾಲಕ್ಷ್ಮೀ ದೇವಿಯ ಹೆಸರನ್ನು ಹೇಳುತ್ತಾ ಈ ದಾನಗಳನ್ನು ನೀಡಬೇಕು. ಇನ್ನು ಕೊನೆಯದಾಗಿ ಈ ದಿನ ಸಂಜೆ ಸಮಯದಲ್ಲಿ ಯಮದೀಪವನ್ನು ಮನೆಯ ಮುಂದೆ ದಕ್ಷಿಣ ದಿಕ್ಕಿನಲ್ಲಿ ಬೆಳಗಿಸಬೇಕು. ಯಮದೀಪ ಬೆಳಗುವುದರಿಂದ ಅಪಮೃತ್ಯು ದೋಷಗಳು ದೂರವಾಗಿ ನಿಮ್ಮ ಕುಟುಂಬದವರಿಗೆ ಆಯಸ್ಸು ವೃದ್ಧಿಯಾಗುತ್ತದೆ. ಯಮದೀಪವನ್ನು ಮನೆಯ ಮೇಲ್ಭಾಗದಲ್ಲಿ ಇಡುವ ಪದ್ಧತಿ ಆಗಿನ ಕಾಲದಲ್ಲಿತ್ತು. ಅದಕ್ಕಾಗಿ ಈ ದೀಪವನ್ನು ಆಕಾಶ ದೀಪ ಎಂದು ಕೂಡ ಕರೆಯಲಾಗುತ್ತೆ. ಈಗಿನ ಕಾಲದಲ್ಲಿ ಎಲ್ಲರ ಮನೆ ಮೇಲೆ ಈ ದೀಪ ಇಡಲು ಸಾಧ್ಯವಿಲ್ಲ. ಬದಲಾಗಿ ಯಮದೇವರನ್ನು ಸ್ಮರಿಸಿ ಮನೆ ಮುಂದೆ ದಕ್ಷಿಣ ದಿಕ್ಕಿನಲ್ಲಿ ಅಥವಾ ದಕ್ಷಿಣ ಸಮೀಪವಾಗಿ 13 ದೀಪಗಳನ್ನು ಬೆಳಗಿಸಬೇಕು. ಮತ್ತೊಂದು ವಿಧಾನದಲ್ಲಿ ಯಮದೀಪ ಬೆಳಗಿಸುವುದಾದರೆ ಒಂದು ತಟ್ಟೆ ಮೇಲೆ 5 ವೀಳ್ಯದೆಲೆ ಇಟ್ಟು ಅದರ ಮೇಲೆ ಕಲ್ಲುಪ್ಪು ಗುಡ್ಡೆಯ ರೀತಿ ಹಾಕಿ ಅದರ ಮೇಲೆ ಮಣ್ಣಿನ ದೀಪವನ್ನು ಇಟ್ಟು 3 ಬತ್ತಿಗಳನ್ನು, ಒಂದು ಪೂರ್ವಕ್ಕೆ, ಇನ್ನೊಂದು ಉತ್ತರಕ್ಕೆ, ಮತ್ತೊಂದು ದಕ್ಷಿಣಕ್ಕೆ ನೋಡುವಂತೆ ಬೆಳಗಿಸಬೇಕು. ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ದೀಪಾರಾಧನೆ ಮಾಡಬೇಕು. ಇದರಿಂದ ಯಮ ದೀಪ ದಾನವೆಂದು ಕೂಡ ಕರೆಯಲಾಗುತ್ತದೆ. ಈ ದೀಪವನ್ನು ಧನತ್ರಯೋದಶಿ ದಿನ ಎಂದು ಕೂಡ ಹೇಳಲಾಗುತ್ತದೆ. ಅಥವಾ ಈ ಧನತ್ರಯೋದಶಿ ದಿನ ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ಬೆಳಗಿಸಿದ್ರೆ ತುಂಬಾನೇ ಒಳ್ಳೆಯದು. ಧನತ್ರಯೋದಶಿ ಈ ಮಾಹಿತಿಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗೆಯೇ ಯಮದೀಪ ಅಂದರೆ ಏನು ಅನ್ನೋದು ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ರಿಗೂ ತಿಳಿದಿದೆ ಅಂತೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಈಗ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೊಂದಿಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ನಮಸ್ತೆ.